ನನಗೆ ಮೊದಲಿನ ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡಲಿಕ್ಕೆ. ಹಾಗೆ ಅಂದರೆ ಎಲ್ಲ ಮ್ಯಾನೇಜ್ ಮಾಡ್ಕೊಳ್ಳುವಾಗ ಸಾಕು.
ವಾ ಹಂಗಾರೆ.
ಅವು ತಿಂಗಳು ಹಂಗಾರೆ ವಾರದ.
ನಾನು ಈ ರೇಟ ಡೇಟ್ಗೆ ನೋನ್.
ಗೆಮ್ಮಿ ದೇವಾ, ಎಂತ
ಓವಲ್ ಶೇಪ್ ಉಂಡು.
ಹಾಂ, ಎಂಚಂಡ ಫಿಟ್ ಮಲ್ಪಲೆ ನಾನು ಎಂಕ ಹಾಕಿ ಆಯಿತು. ನಾನು ಬರೋಕ್ಕಿಂತ ಮುಂಚೆ ನಾನು ಇವಾಗ ಚಹಾ ಕುಡಿತಿದ್ದೇನೆ. ನಮ್ಮ ಹೆಂಗಸ್ ನನಗೆ ಸಹ ಗೊತ್ತಿರಲಿಲ್ಲ ಇದು ಇಷ್ಟು ದೊಡ್ಡ ತೂತಾಗ್ಬೋದು ಅಂತ. ಯಬ್ಬೋ, ಇನ್ನು ಅದಕ್ಕೆ ಸಿಕ್ಕಿಸ್ಲಿಕ್ಕಿರುವುದು ಎಷ್ಟು ದೊಡ್ಡ ತೂ. Hello guys, good morning. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ ಆಯಿತಾ. ತುಂಬ ಲೇಟ್ ಆಯಿತು, ಒಂದು 10:30 ಕಳೀತು. ನಂಗೆ ಬೆಳಗಿಂದ ತುಂಬ ಬ್ಯುಸಿ ಇದ್ದೇನೆ. ಇವತ್ತಿಂದ ಎಕ್ಸ್ಟ್ರಾ ವರ್ಕರ್ಸ್ ಬೇರೆ ಇದ್ದಾರೆ, ಅದು ಕೊಟ್ಟಿಗೆದು ಸಾರಣೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ನನಗೆ ಡೈಲಿ ವ್ಲಾಗ್ ಮಾಡಲಿಕ್ಕೆ ಆಗ್ತದೆ ಇಲ್ಲ ಅಂತ ಗೊತ್ತಿಲ್ಲ, ಯಾಕಂದರೆ ರೆಸ್ಪಾನ್ಸಿಬಿಲಿಟಿಗಳೆಲ್ಲ ಆ್ಯಡ್ ಆಗ್ತಾ ಉಂಟು. ತುಂಬ ಪ್ರೆಷರ್ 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 ಯಾವಾಗಲೂ ಕೂಡ. ಬೆಳಿಗ್ಗೆ ಏಳುವಾಗಲೇ ಟೆನ್ಷನ್ ಸ್ಟಾರ್ಟ್ ಆಗ್ತದೆ, ಇವತ್ತು ಎಂತ ಉಂಟಪ್ಪ ಅಂತೇಳಿ. ಹಾಗೆ ನೋಡುವ, ನಾನು ಸಾಧ್ಯ ಆದಷ್ಟು ಡೈಲಿ ವ್ಲಾಗ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ನನಗೆ ಒಂದು ದಿವಸ ವ್ಲಾಗ್ ಮಿಸ್ ಆದರೂ ಕಮೆಂಟಲ್ಲಿ ಹಾಕ್ತೀರಾ ನೀವು, ಯಾಕೆ ವ್ಲಾಗ್ ಮಾಡ್ತಿಲ್ಲ, ಯಾಕೆ ವ್ಲಾಗ್ ಮಾಡ್ತಿಲ್ಲ ಅಂತ. ಹಾಗೆ ನಾನು ಮೊದಲು ಎಷ್ಟು ಸಿನ್ಸಿಯರಾಗಿ ಎಷ್ಟೇ ಪ್ರಾಬ್ಲಮ್ ಇದ್ದರೂ ಹೇಗೆ ವ್ಲಾಗ್ ಮಾಡ್ತಿದ್ನ ಹಾಗೆ ವ್ಲಾಗ್ ಮಾಡಲಿಕ್ಕೆ ಆಗ್ತಿಲ್ಲ ನನಗೆ ಮುಂಚಿನಾಗೆ. ಆದರೂ ಒಂದು ವೇಳೆ ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ನಾನು ಸಾಂಬಾರಿಗೆ ಬೆಂಡೆಕಾಯಿ ಕೊಯ್ಲಿಕ್ಕೆ ಬಂದೆ. ಬೆಂಡೆಕಾಯಿ ಉಂಟಾ ಇಲ್ಲೋ ಗೊತ್ತಿಲ್ಲ, ಈ ಸಲ ನೆಕ್ಸ್ಟ್ ಸಲ ಹಾಕಿದಾರಲ್ಲ ಅದರಲ್ಲಿ ಬೆಂಡೆಕಾಯಿ ತುಂಬ ಆಗಲಿಲ್ಲ. ಹಾಗೆ ಇವಾಗ ನೆನಪಾಯಿತು ಒಂದು ವ್ಲಾಗ್ ಸ್ಟಾರ್ಟ್ ಮಾಡಿ ಬಿಡುವ ಅಂತ. ಬೆಳಗ್ಗೆ ತಿಂಡಿ ಎಲ್ಲ ಪ್ರಿಪೇರ್ ಮಾಡಿ ಆಯಿತು, ನಾವು ಸಹ ತಿಂಡಿ ತಿಂದಾಯಿತು. ಇನ್ನು ಅವರಿಗೊಂದು ಕೊಡಲಿಕ್ಕುಂಟು, ವರ್ಕರ್ಸ್ ಇದ್ದಾರಲ್ಲ ಅವ್ರಿಗೆ ಕೊಡಲಿಕ್ಕುಂಟು. ಹಾಗೆ ಅಂದರೆ ನಾನು ಮೊದಲು ಹೇಗೆ ಹುಷಾರಿರಲಿ ಹುಷಾರಿರದೇ ಇರಲಿ ಬೆಳಗ್ಗೆ ಒಂದು 8:30ಗೆ ಎಲ್ಲ ವರ್ಕ್ ಮುಗಿಸಿ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೆ. ಈಗ ಹಾಗೆ ಆಗ್ತಿಲ್ಲ ನನಗೆ ಮೊದಲಿನ ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡಲಿಕ್ಕೆ. ಹಾಗೆ ಅಂದರೆ ಎಲ್ಲ ಮ್ಯಾನೇಜ್ ಮಾಡ್ಕೊಳ್ಳುವಾಗ ಸಾಕಾಗ್ತದೆ ನನಗೆ.
ಬೇತೆ ಬೇಲೆ ಇದ್ದಲ್ಲ ದೊಡ್ಡದು ನಂಗೆ ಬೇತೆ ಬೇಲೆ ಇದ್ದದ್ದು.
ಆತಂಡ ನನ್ನ ಸಪ್ಪು.
ಕಂಗು ಕಂಗು ತಲಕೈತೆ ಅರ್ಜೆಂಟ್ ಆಡೋದು.
ಆ? ಕಂಗು ಕಂಗ್.
ಬುಕ್ಕ ಮಾಡ್ಕೊಳ್ಳಿ.
ಒಂದೊಂಜಿ ರಪ್ಪ ಕಂಪ್ಲೀಟ್ ಮಲ್ತ್ ಕೊರ್ಲಿ. ಅಂಗಾರೆ ಮೀಯೋಲಿ ಪಂತಾರು. ಅಂಗಾರೆ ಮೀಯೋಲಿ.
ಏಪ?
ಅಂಗಾರೆ.
ಹಂಗಾರೆ.
ವಾ ಅಂಗಾರೆ.
ಅವು ತಿಂಗಳು ಹಂಗಾರೆ ವಾರದ.
ನಾನು ಈ ರೇಟ ಡೇಟ್ಗೆ ನೋನ್ನ ವಾ ಅಂಗಾರೆ ಮೆಸ್ರಿಳೆ ವಾ ಸೋಮವಾರ ಮೆಸ್ರಿಳೆ ಅಂದು.
ಗೆಮ್ಮಿ ಶುಭಮ್ಮ.
ವಾವ್ ಮೇಸ್ತ್ರಿಲೆ.
ಮಾಡ್ತಾ.
ಆ ಆಲ್ಮೋಸ್ಟ್ ಎಲ್ಲ ವರ್ಕ್ ಮುಗೀತು. ಮಧ್ಯಾಹ್ನಕ್ಕೆ ಸಾಂಬಾರಾಯಿತು, ಅನ್ನ ಆಯಿತು, ವರ್ಕರ್ಸಿಗೆ ತಿಂಡಿ ಕೊಟ್ಟಾಯಿತು. ಮತ್ತು ಎಂತೆಂತೆಲ್ಲ ಕೆಲಸ ಇತ್ತು ಹೇಳಲಿಕ್ಕೆ ಸಹ ಮರೀತಾ ಉಂಟು ನನಗೆ ಈಗೀಗ. ಹಾಗೆ ಈಗ ಒಮ್ಮೆ ಹೋಗಿ ದನಗಳನ್ನೊಂದು ಬದಲಿಸಿ ಬರ್ತೇನೆ. ಅಪ್ಪ ಕಾಣಿಸ್ತವೇ ಇಲ್ಲ ನನಗಿನ್ನೊಮ್ಮೆ. ಕೈಕಂಬಕ್ಕೆ ಹೋಗ್ಲಿಕ್ಕುಂಟು, ರೇಷನ್ ಬಂದಿದೆ ಅಂತ ಚೆಕ್ ಮಾಡಬೇಕು. ಅದಕ್ಕೆ ಇಷ್ಟೊತ್ತು ತನಕ ಬೇಗ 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 ಕೆಲಸ ಮುಗಿಸಿದ, ಆದರೂ ಆಗಲಿಲ್ಲ. ಎಷ್ಟಾಯಿತು ಗೊತ್ತುಂಟ? ಗಂಟೆ 11:30 ಆಯಿತು. ನಾನು ಎಷ್ಟು ಬೇಗ ಸ್ಟಾರ್ಟ್ ಮಾಡಿದರೂ ನನಗೆ ಆಗೋದಿಲ್ಲ ಅದನ್ನು ಬೇಗ ಬೇಗ ಮುಗಿಸಲಿಕ್ಕೆ. ಹಾಗೆ ಈಗೊಮ್ಮೆ ದನಗಳ ಹತ್ರ ಹೋಗಿ ಬರುವ, ಮತ್ತು ನನಗೆ ಒಮ್ಮೆ ಕೈಕಂಬಕ್ಕೆ ಹೋಗಬೇಕು. ಅಪ್ಪ ಆಲ್ರೆಡಿ ಬಂದು ದನವನ್ನು ಬದಲಿಸಿದ್ದಾರೆ. ಹಾಗೆ ನಾನು ಮತ್ತೆ ರಿಟರ್ನ್ ಮನೆಗೆ ಹೋಗ್ತಿದ್ದೇನೆ. ನನಗೆ ಇದೊಂದು ಕೆಲಸ. ಇದು ಎಂತಂತ ಹೇಳಿದರೆ, ನಮ್ಮಲ್ಲಿ ಇದು ಬಜಾವ್ ಸ್ಟಾಕ್ ಮಾಡಿದ್ರಲ್ಲ, ಅದು ಖಾಲಿ ಆಯಿತು. ಇವತ್ತಿಂದ ಸೊಪ್ಪು ಮಾಡಬೇಕು. ಅಪ್ಪ ಸೊಪ್ಪಿಗೆ ಹೋಗಿದ್ದಾರಾ ಅಥವಾ ತೋಟಕ್ಕೆ ಹೋಗಿದ್ದಾರಾ ಎಂತ ಅಂತ ನಂಗೆ ಗೊತ್ತಿಲ್ಲ. ನಾನೀಗ ಮೇಸ್ತ್ರಿ ಹತ್ರ ಹೇಳಿ ಕೈಕಂಬಕ್ಕೆ ಹೋಗಿ ಬರಬೇಕು. ಮೇಸ್ತ್ರಿ ಹತ್ರ ಹೇಳಿದರೆ ಉಂಟಲ್ಲ, ಅವರು ಮ್ಯಾನೇಜ್ ಮಾಡ್ತಾರೆ. ಮ್ಯಾನೇಜ್ ಮಾಡ್ತಾರೆ ಅಂದರೆ ಅವ್ರು ಹೇಳ್ತಾರೆ ಅಪ್ಪನ ಹತ್ರ. ಅವರಿದ್ದಾರಲ್ಲ ಮನೆಯಲ್ಲಿ. ಹಾಗೆ ದೇವಾ, ಎಂತ ಮಾಡ್ತಿದ್ದೀರಿ? ನೀನು ಸಹ ಬಾ, ನಿಂಗೂ ಜಾಗ ಉಂಟು. ಮೂವರಿದ್ದಾರೆ ಆಲ್ರೆಡಿ. ಈ ತಲೆ ಹೇಗೆ ತೊನ್ಲೆ ಇಂದು ಯಾವತ್ತೆ ಐತು? ಒಂಜಿ ಫೀಟ್ ಪಂಡ ಈತೆ ಆತಾ? ಒಂದು ರೌಂಡ್ ಇಜ್ಜಿ, ಆ ಓವಲ್ ಶೇಪ್ ಉಂಡು. ಹಾಂ, ಎಂಚಂಡ ಫಿಟ್ ಮಲ್ಪಲೆ ನಾನು ಎಂಕ್ ಕನಾರ ಆಪುಜಿ. ನಾನು ಕೈಕಂಬಕ್ಕೆ ಹೋಗಿ ಮನೆಗೆ ಬಂದು ಅದೆಂಥದ್ದು ಪೈಪದಲ್ಲಿ ಕೇಳಿದರು ಮೇಸ್ತ್ರಿ, ಅದನ್ನು ತಗೊಂಡು ಬಂದೆ. ಮತ್ತು ನಾನು ಹೋಗಿದ್ದೆಲ್ಲ ವರ್ಕ್, ಅದಾಗಲಿಲ್ಲ, ರೇಷನ್ ಬರಲಿಲ್ಲ ಅಂತೆ. ದಾರಿಯಲ್ಲಿ ಹೋಗುವಾಗ ಅಪ್ಪ ಸೊಪ್ಪು ಮಾಡೋದು ಕಂಡಿತ್ತು. ಈಗ ಬರುವಾಗ ಸೊಪ್ಪು ಆಗಿದೆ, ಅದನ್ನು ತಗೊಂಡು ಬರ್ಲಿಕ್ಕೆ ಹೋಗ್ತಿದ್ದೇನೆ. ಕರೀತಿದ್ದಾರೆ ನನ್ನನ್ನು, ಬಾ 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 ಅಂತ. ಸ್ಕೂಟಿಯಲ್ಲಿ ತೊಗೊಂಡು ಬರ್ಲಿಕ್ಕೆ ಆಗ್ತದೆ ಸೊಪ್ಪನ್ನು. ಹಾಗೆ ಸ್ಕೂಟಿ ಮನೇಲಿ ನಿಲ್ಲಿಸಿ ಪೈಪನ್ನೆಲ್ಲ ಮೇಸ್ತ್ರಿ ಕೊಟ್ಟು ಇವಾಗ ಸೊಪ್ಪು ತರಲಿಕ್ಕೆ ಹೋಗ್ತಾ ಇದ್ದೇನೆ. ಪುಟ್ಟಕ್ಕನ ಸಹ ಬಿಟ್ಟದುಂಟು. ಇದು ಈಗ ಮೂರನೇ ಸಲ ಬದಲಿಸಿ ಆಯಿತು. ಅವರಿಬ್ಬರು ಅಮ್ಮ ಮಗಳ ಆಚೆ ಮೇಲೆ ಇದ್ದಾರೆ. ಅಪ್ಪ ಇಲ್ಲೇ ಸೊಪ್ಪು ಮಾಡ್ತಿದ್ರಲ್ಲ, ಅವ್ರು ಬದಲಿಸ್ತಿದ್ರು. ಸೊಪ್ಪು ಕಟ್ಟಿ ಆಗಲಿಲ್ಲ, ಇನ್ನೂ ಕಟ್ಟಬೇಕು. ಪುಟ್ಟಕ್ಕನ ಫ್ರೆಂಡ್ ಕೂಡ ಬಂದಿದ್ದಾಳೆ ನೋಡಿ ಅಂತೆ.
ಸೊಪ್ಪು ಹಾಕಿದರೆ ಒಂದು ಪ್ರಾಬ್ಲಮ್ ಎಂತ ಗೊತ್ತುಂಟಾ, ಈ ಬಜಾವಾದರೂ ದನಗಳಷ್ಟು ತಿನ್ನುವುದಿಲ್ಲ, ಅದು ಒಣಗಿದ ತರಗೆಲೆ ಎಲ್ಲ, ಹಾಗೆ ದನಗಳು ತಿನ್ನುವುದಿಲ್ಲ. ಇಲ್ಲಿ ಸೊಪ್ಪು ಮಾಡಿದರೆ ಸೊಪ್ಪು ಕೂಡ ತಿನ್ನುವುದು, ಸಗಣಿ ಮಾಡಿ ಸಗಣಿ ಮಾಡ್ಕೊಳ್ಳೋದು. ಅಂದರೆ ಸಗಣಿ ತುಂಬ ಇದಾಗ್ತದೆ, ಸೊಪ್ಪು ತಿಂದು ತಿಂದು ಸೊಪ್ಪೆಲ್ಲ ಖಾಲಿ ಆಗ್ತದೆ, ಅದು ದಂಟು ಮಾತ್ರ ಉಳಿತದೆ. ಮತ್ತು ಸಗಣಿ ಜಾಸ್ತಿಯಾಗಿ ಮೈಗೆಲ್ಲ ಸಗಣಿ ಮೆತ್ತಿಕೊಳ್ತವೆ, ಅದೇ ಕಷ್ಟ. ಬಜಾವಲ್ಲಿ ಆದರೆ ಅಷ್ಟು ಟೆನ್ಷನ್ ಇರುವುದಿಲ್ಲ. ಅಪ್ಪ ನೋಡಿ ಇಲ್ಲಿ ಸೊಪ್ಪು ಮಾಡ್ತಿದ್ದಾರೆ. ದನಗಳನ್ನು ಕರ್ಕೊಂಡು ಹೋಗಲಿಕ್ಕೆ ಬಂದೆ. ಮಧ್ಯಾಹ್ನ ಊಟ ಆಯಿತು, ಊಟ ಆಗುವಾಗ ಲೇಟಾಗಿದೆ ಇವತ್ತು, ಹಾಗೆ ಮಲಗಲಿಲ್ಲ ನಾನು ಮಧ್ಯಾಹ್ನ. ಇವರನ್ನು ಕರ್ಕೊಂಡು ಹೋಗುವಂತ ಬಂದೆ. ಕತ್ತಲು ಕತ್ತಲಾಗಿದೆ, 2:30 ಕಳೀತಷ್ಟೇ, ಒಂದು 2:45 ಆಗಿರ್ಬೋದು. ಗಂಟೆ 5 ಗಂಟೆ ಕಳೆದಾಗೆ ಆಗಿದೆ. ಮಳೆ ಬೇಗ ಉಂಟು ಇವತ್ತು. ಕಾಯಿ ಹೆಕ್ಲಿಕ್ಕೆ ಓಡಿ ಬಂದದ್ದು ನೋಡಿ ಅಂತೆ. ಕಾಯಿದೊಂದು ಸೀಸನ್ ಮುಗಿತಾ ಬಂತು, ಒಂದೆರಡು ಮೂರು ಮರದಲ್ಲಿ ಉಂಟು, ಅಲ್ಲಿಗೆ ಓಡ್ತಾರೆ ಮಾತ್ರ ಇವರು ತಪ್ಪಿದ್ರೆ. ಚೀ ಟಿಗಿ ಶುಂಜಿ ಶಿಂಗಿ ಬಾಬು ಟಿಂಕಿ ಟೈಮ್. ಇವರೆಲ್ಲ ನೋಡಿ ಅಂತೆ ಚಹಾ ಕುಡಿತಿದ್ದಾರೆ. ಅಪ್ಪ ಎಲ್ಲರಿಗೂ ರಸ್ಕ್ ಸಹ ಹಾಕಿ ಆಯಿತು ನಾನು ಬರೋಕ್ಕಿಂತ ಮುಂಚೆ. ನಾನು ಇವಾಗ ಚಹಾ ಕುಡಿತಿದ್ದೇನೆ. ನಮ್ಮ ಹೆಂಗಸರು ಗಂಡಸರು ಎಲ್ಲರೂ ಕೂಡ ಚಹಾ ಇಲ್ಲ, ಅವ್ರು ಕುಡಿದ್ರೆ ಉಂಟಲ್ಲ ಎಷ್ಟು ಚಹಾ ಮಾಡಬೇಕಾದಿತ್ತು ಮಾರೆ ನಾನು. ಪುಣ್ಯಕ್ಕೆ ರಸ್ಕೊಂದು ತಿಂತಾರೆ. ಮತ್ತೆಂತ ಗೊತ್ತುಂಟ, ನಮ್ಮ ಪಡೀದು ಫ್ರೆಂಡ್ ಇದ್ಲಲ್ಲ ದೀಪಿ, ಅವಳು ಇಲ್ಲ ಅಂತ. ಅವಳದು ಚಾಪ್ಟರ್ ಮುಗೀತು ಅಂತ ಅನಿಸ್ತದೆ. ನಿನ್ನೆ ಇಲ್ಲ, ಇವತ್ತಿಲ್ಲ, 2 ದಿವಸ ಆಯಿತು. ಚಹಾ ಎಲ್ಲ ಕುಡ್ದಾಯಿತು. ಇದು ಹುಲ್ಲಿಗೆ ಹೊರಟೆವು. ಅಪ್ಪ ಆಗಲೇ ಹೋಗಿ ಆಯಿತು. ನಾನು ಸ್ವಲ್ಪ ಒಳಗಿದ್ದು ಕೆಲಸ ಮುಗಿಸಿ ಈಗ ಬಂದೆ. ಮತ್ತೆಂತ ಗೊತ್ತುಂಟ, ನಮ್ಮದು ದೀಪಿ ಇದ್ಲಲ್ಲ, ಅವಳಿಲ್ಲ, ನಿನ್ನೆ ಸಹ ಇಲ್ಲ, ಮೊನ್ನೆ ಸಹ ಇರಲಿಲ್ಲ, ಇವತ್ತು ಕೂಡ ಬರಲಿಲ್ಲ. ನಾನು ವೆಯ್ಟ್ ಮಾಡ್ತಾ ಇದ್ದೆ ಬರ್ತಾಳೆ ಬರ್ತಾಳೆ ಅಂತ. ನನಗೆ ಫ್ಲ್ಯಾಶ್ ಅದ್ದೇ ನಿನ್ನೆ, ಅವಳು ಮೊನ್ನೆ ಒಮ್ಮೆ ನೋಡಿದ್ದೆ ಒಂದೆರಡು ದಿವಸ ಮುಂಚೆ. ಆಮೇಲೆ ನಿನ್ನೆ ಯೋಚನೆ ಮಾಡ್ತಿರ್ಬೇಕಂತ ಅನಿಸಿತು, ನಿನ್ನೆ ಇರಲಿಲ್ಲಲ್ಲ ದೀಪಿ ಅಂತ. ಹಾಗೆ ಇವತ್ತು ಕೂಡ ಬರಲಿಲ್ಲ ಅವಳು. ನೋಡುವ ಬರ್ತಾಳಾ ಎಂತ ಅಂತ. ಹಾಗೆ ಅವಳು ನನ್ನ ಫೇವ್ರೇಟಲ್ಲಿ ಫೇವ್ರೇಟ್, ದೀಪಿ ಮತ್ತು ಪಡಿ ಇಬ್ಬರು ಕೂಡ. ಅದರಲ್ಲಿ ದೀಪಿ ಒಂದು ಸ್ವಲ್ಪ ಪ್ರೀತಿ ಜಾಸ್ತಿ ನನಗೆ ದೀಪಿ ಅಂದರೆ. ಬರ್ಬೋದು ಅಂತ ಇದ್ದೇನೆ, ನೋಡುವ. ಅಪ್ಪ ನೋಡಿ ಹುಲ್ಲು ಹೆರಿತಿದ್ದಾರೆ.
ಬಾತ್ರೂಮ್ ಇದು ವರ್ಕ್ ಇಷ್ಟ ಆಯಿತು, ಕಂಪ್ಲೀಟ್ ಆಯಿತು. ನಾಳೆ ಅಲ್ಲಿ ಹಂಡೆ ಇಡಬೇಕು, ಆಮೇಲೆ ಇದನ್ನು ಫಿಟ್ ಮಾಡಬೇಕು, ಆಮೇಲೆ ಇದಕ್ಕೆ ಅದೆಂತ ಗಮ್ ಹಾಕ್ತಾರಲ್ಲ ಅದು ಹಾಕಿ ಆಗಬೇಕು. ಆಮೇಲೆ ಕ್ಲೀನ್ ಆದರೆ ಇದು ಕಂಪ್ಲೀಟ್ ಆಯಿತು. ಮತ್ತು ಇವತ್ತು ಇದರದ್ದು ಸಾರಣೆ ಕೆಲಸ ಎಷ್ಟಾಯಿತು ಗೊತ್ತುಂಟಾ? ಎಷ್ಟಾಯಿತು ನೋಡಿ. ಸಾರಣೆ ಮಾಡ್ತಿದ್ದಾರೆ ಅಂತ ಹೇಳೋದು ಇದಕ್ಕೆ, ಗಾರೆ ಮಾಡೋದು ಅಂತ ಹೇಳೋದಾ ನಾವು, ಸಾರಣೆ ಅಂತ ಹೇಳೋದು. ಸಾಧಾರಣ ಆಯಿತು ಇದು. ಇದು ಎದುರಿಗೆ ನಾಳೆ ಕಂಪ್ಲೀಟ್ ಆಗ್ಬೋದು. ಮತ್ತು ಇಲ್ಲಿ ಒಂದು ಸ್ವಲ್ಪ ವರ್ಕ್ ಮಾಡಿದ್ದಾರೆ ಕಿಚನಲ್ಲಿ. ಹುಲ್ಲಿಂದ ಬಂದು ಹಾಲು ಕರೆದಾಯಿತು. ನಾನು ಹಾಲು ಕರೀಲಿಕ್ಕೆ ಬೇಗ ಹೋಗಿದ್ದೆ. ಮೇಸ್ತ್ರಿ ಅವರಿಗೆ ಸಂಬಳ ಸಂಬಳ ಅಂತ ಹೇಳಿದರೆ ಅವರು ಅಷ್ಟು ಅಂತ ಸಮ್ಟೈಮ್ಸ್ ಅಮೌಂಟ್ ಕೇಳ್ತಾರೆ, ಅದು ಕೊಡಬೇಕಾಗ್ತದೆ. ಅದು ಕೊಟ್ಟು ಈಗ ಹೊರಡುವಾಗ 5:15 ಆಗಿದೆ ಮಾರ್ರೆ. ನಾನು 4:45ಕ್ಕೆ ಹಾಲು ಕರೀಲಿಕ್ಕೆ ಹೋಗಿದ್ದೀನಿ, ಆದರೂ ಲೇಟ್ ಆಯಿತು. ಮತ್ತು ಎಂತಂತೇಳಿದರೆ ನನಗೆ ಸ್ಕೂಟಿ ನಿಲ್ಲಿಸಲಿಕ್ಕೆ ಅಂತ ಹೇಳಿ ಒಂದು ಶೆಡ್ ಮಾಡಿದ್ದಾರೆ ಇಲ್ಲಿ, ಮೊನ್ನೆ ಮೇಸ್ತ್ರಿ ಅವ್ರು ಮಾಡಿಕೊಟ್ಟದ್ದು, ಮಳೆಗಾಲಕ್ಕೆ ಚಂಡಿ ಆಗೋದು ಬೇಡ ಸ್ಕೂಟಿ ಅಂತ. ಇನ್ನು ಹಾಲು ತಗೊಂಡು ಹೋಗುವ. ಇದು ಉಂಟಲ್ಲ ಅಮ್ಮುದು ಕಿವಿ, ಅಯ್ಯೋ ಅವಳ ಕಿವಿಯಲ್ಲಿ ಟ್ಯಾಗ್ ಇತ್ತೈತೆ, ಅದು ಬೀಳ್ಸಾಕೊಂಡು ಬಂದಿದ್ದಾಳೆ ಇವತ್ತು ಕಾಡಿಗೆ ಹೋಗಿ. ಅದು ತೂತು ನೋಡಿ ಹೇಗೆ ಇರ್ತದೆ, ನನಗೆ ಸಹ ಗೊತ್ತಿರಲಿಲ್ಲ ಇದು ಇಷ್ಟು ದೊಡ್ಡ ತೂತಾಗ್ಬೋದು ಅಂತ. ಯಬ್ಬೋ, ಇನ್ನು ಅದಕ್ಕೆ ಸಿಕ್ಕಿಸ್ಲಿಕ್ಕಿರುವುದು ಎಷ್ಟು ದೊಡ್ಡ ತೂತಾಗಿದೆ ನೋಡಿ ಅಂತೆ. ಇನ್ನು ಕಾಡಲ್ಲಿ ಹೋಗಿ ಹುಡುಕ್ಬೇಕು ಎಲ್ಲಿ ಬೀಳ್ಸಾಕೊಂಡು ಬಂದಿದ್ದಾಳೆ ಅಂತ. ಅಯ್ಯೋ ಎಂತ ಅಂಬುಜ ನೀನು, ಕೊಳಿ <laughs> ಕಿವಿ ಎಷ್ಟು ದೊಡ್ಡ ತೂತಾಗ್ತದಲ್ಲ ಅದು. ನಮಗೆ ಆಧಾರ್ ಕಾರ್ಡ್ ಇರ್ತದಲ್ಲ ಹಾಗೆ ಇವರಿಗೆ ಸಹ ಅದೊಂದು ಟ್ಯಾಗ್, ಯೆಲ್ಲೋ ಕಲರಿದೊಂದು ಕಾರ್ಡ್, ಅದನ್ನು ಟಪ್ ಅಂತ ಹಾಕಿರ್ತಾರೆ. ಸುಮಾರು ವರ್ಷ ಆಯಿತು ಅವಳ ಕಿವಿಯಲ್ಲಿ. ಇವಾಗ ಎಂತ ಇಲ್ಲ, ಅವಳ ಬೆಂಡು ಬೀಳ್ಸಾಕೊಂಡು ಬಂದಿದ್ದಾಳೆ. ನಾನು ಹಾಲು ಕೊಟ್ಟು ಬಂದೆ. ನಾನು ಹಾಲು ಕರೆಯುವಾಗಲೇ ನೋಡಿದ್ದೆ ಅಮ್ಮುದು ಕಿವಿಯಲ್ಲಿ ಟ್ಯಾಗ್ ಇಲ್ಲ ಅಂತ. ಇವಾಗ ಕತ್ಲಾಯ್ತಲ್ಲ, ಅವಳನ್ನು ಕಟ್ಟಿದಲ್ಲಿ ಹೋಗಿ ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಬೇಕಾಗ್ತದೆ ಇವಾಗ ದನ ಕೊಡುವಾಗ, ಮತ್ತು ಇಲ್ಲ ಅಂತ ಹೇಳಿದರೆ ಇಂಜೆಕ್ಷನ್ಗೆ ಬಂದಾಗ ಡಾಕ್ಟರ್ಸ್ ಕೇಳ್ತಾರೆ. ಇಂಜೆಕ್ಷನ್ ಮೀನ್ಸ್ ಇದು ಕಾಲು ಬಾಯಿ ರೋಗಕ್ಕೆ, ಮತ್ತು ಮಳೆಗಾಲದಲ್ಲಿ ಎಂತೆಂತೆಲ್ಲ ಶುರು ಆಗ್ತದೆ ಚರ್ಮಗಂಟು ಹಾಗೆ ಹೀಗೆ ಅಂತೆಲ್ಲ ಹೇಳಿ. ಆವಾಗ ಡಾಕ್ಟರ್ಸ್ ಬಂದಾಗ ಕೇಳ್ತಾರೆ, KMF ಇಂದ ಬಂದಾಗ. ಟ್ಯಾಗಿದು ನಂಬರ್ ಪುಟ್ಟಕ್ಕಂದು ಬರೆದಿಟ್ಟಿದ್ದಾಯ್ತಾ, ಇವಳ್ದು ಮಾತ್ರ ಬರೆದಿಡಲಿಲ್ಲ. ಇದು ಎಲ್ಲಿ ಬಿದ್ದಿದೆ ಅಂತ ಹೋಗಿ ನಾಳೆ ಹುಡುಕ್ಬೇಕಷ್ಟೇ ನಾನು. ಅದು ನಮ್ಮದು ಆಧಾರ್ ಕಾರ್ಡ್ ಹೇಗೆ ದನಗಳಿಗೆ ಹಾಗೆ ಅದು ಸಹ ಒಂದು ಟ್ಯಾಗ್ ನಂಬರು, ಹಾಗೆ ವೆರಿ ಇಂಪಾರ್ಟೆಂಟ್.